Social Democratic Party of India 17ನೇ ಸಂಸ್ಥಾಪನಾ ದಿನಾಚರಣೆ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಕಾರ್ಯಕ್ರಮಕ್ಕೆ ಆಗಮಿಸಿದ ಆಕಿಬ್ ವಾಮಂಜೂರು, ಮೂಡುಶೆಡ್ಡೆ ಗ್ರಾಮ ಸಮಿತಿ ಅಧ್ಯಕ್ಷರು, ಇವರನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿ ಇನ್ನೊಬ್ಬರು ಅತಿಥಿ Saifulla Vamanjoor, Social Democratic Party of India Mangaluru ಉತ್ತರ ವಿಧಾನಸಭಾ ಕ್ಷೇತ್ರ ಸಮಿತಿಯ ಉಪಾಧ್ಯಕ್ಷರು, ಇವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿ ಇಕ್ಬಾಲ್, ಅಡ್ಯಾರ್ ಬ್ಲಾಕ್ ಕಾರ್ಯದರ್ಶಿ, ಇವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಕಾರ್ಯಕ್ರಮದ ಮುಂದಕ್ಕೆ ಧ್ವಜಾರೋಹಣ ಕಾರ್ಯಕ್ರಮಕ್ಕಾಗಿ ಆಕಿಬ್ ವಾಮಂಜೂರು ಇವರನ್ನು ವೇದಿಕೆ ಧ್ವಜಸ್ತಂಭಕ್ಕೆ ಆಹ್ವಾನಿಸ್ತೇನೆ. ಸಲ್ಯೂಟ್. ಕಾರ್ಯಕ್ರಮದ ಮುಂದಕ್ಕೆ ಆಕಿಬ್ ವಾಮಂಜೂರು ಇವರನ್ನು ಪೋಡಿಯಂಗೆ ಆಹ್ವಾನಿಸ್ತಾ ಇದ್ದೇನೆ.
ಇದೀಗ ಮೊತ್ತ ಮೊದಲ ಬಾರಿಗೆ ಘೋಷಣೆಯನ್ನು ಕೂಗುವುದರ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ಎಲ್ಲರೂ ಕೂಡ ಎರಡು ಕೈಗಳನ್ನು ಎತ್ತಿ ಘೋಷಣೆಯನ್ನು ಕೂಗಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಜಿಂದಾಬಾದ್, ಜಿಂದಾಬಾದ್, SDPI ಜಿಂದಾಬಾದ್, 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 SDPI ಜಿಂದಾಬಾದ್, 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 ಇನ್ಕಿಲಾಬ್ ಜಿಂದಾಬಾದ್. ಇಂಡಿಯಾ ಎಂಬ ದೇಶದಲ್ಲಿ
ಹಿಂದೂ ಮುಸ್ಲಿಂ ಕ್ರೈಸ್ತರೆಂದು, ಹಿಂದಿ ಮರಾಠಿ ದ್ರಾವಿಡ ಎಂದು, ಜಾತಿ ಭೇದ ವರ್ಣ ಮಾಡಿ,
ಜಾತಿ ಭೇದ ವರ್ಣ ಮಾಡಿ,
ದಲಿತ ಶೂದ್ರ ವರ್ಗ ಹೇಳಿ,
ದಲಿತ ಶೂದ್ರ ವರ್ಗ ಹೇಳಿ,
ಹಿಂದೂ ಬಂಧು ಮಂತ್ರ ಪಠಿಸಿ,
ಹಿಂದೂ ಬಂಧು ಮಂತ್ರ ಪಠಿಸಿ,
ನಾವು ನೀವು ಬೇರೆ ಎಂದು,
ನಾವು ನೀವು ಬೇರೆ ಎಂದು,
ವಿಭಜಿಸಿದ ದುಷ್ಟರೇ,
ವಿಭಜಿಸಿದ ದುಷ್ಟರೇ,
ವಿಭಜಿಸಿದ ದುಷ್ಟರೇ,
ವಿಭಜಿಸಿದ ದುಷ್ಟರೇ,
ರಥಯಾತ್ರೆಯ ಹರಕೆಯೂದಿ,
ಯಾತ್ರೆಯ ಹರಕೆ ಊದಿ,
ಮಂದಿರದ ಸುಳ್ಳು ಹೇಳಿ,
ಮಂದಿರದ ಸುಳ್ಳು ಹೇಳಿ,
ಮಸೀದಿಯ ಕೆಡವಿ ಹಾಕಿ,
ಮಸೀದಿಯ ಕೆಡವಿ ಹಾಕಿ,
ಶೂದ್ರ ದಲಿತ ದಾಳ ಹಾಕಿ,
ಶೂದ್ರ ದಲಿತ ದಾಳ ಹಾಕಿ,
ದಲಿತರನ್ನು ಸುಟ್ಟವರೇ,
ದಲಿತರನ್ನು ಸುಟ್ಟವರೇ,
ಇತಿಹಾಸದ ಪುಟವ ಹರಿದು,
ಇತಿಹಾಸದ ಪುಟವ ಹರಿದು,
ಟಿಪ್ಪುವನ್ನು ಅಳಿಸಿದವರು,
ಟಿಪ್ಪುವನ್ನು ಅಳಿಸಿದವರು,
ಮನುವಾದಿ ಚಿಂತಕರೇ,
ಮನುವಾದಿ ಚಿಂತಕರೇ,
ನಿಮ್ಮ ಕನಸು
ನಶ್ವರ ನಶ್ವರ,
ನಿಮ್ಮ ಕನಸು ನಶ್ವರ,
ನಿಮ್ಮ ಕನಸು ನಶ್ವರ.
ಭರವಸೆಯ ಧ್ವಜವ ಹಿಡಿದು,
ಭರವಸೆಯ ಧ್ವಜವ ಹಿಡಿದು,
ಪ್ರತಿರೋಧದ ಶಕ್ತಿ ಇರುವ,
ಪ್ರತಿರೋಧದ ಶಕ್ತಿ ಇರುವ,
ಕೆಂಪು ಹಸಿರು ಬಾವುಟವು,
ಕೆಂಪು ಹಸಿರು ಬಾವುಟವು,
ಶ್ವೇತವರ್ಣ ನಕ್ಷತ್ರ,
ಶ್ವೇತವರ್ಣ ನಕ್ಷತ್ರ,
ಬಾನಂಗಳದಿ ಹಾರುತ್ತಿರುವ,
ಬಾಣಂಗಳದಿ ಹಾರುತ್ತಿರುವ,
ಪತಾಕೆಯ ಮುಂದೆ ಹೇಳುವೆವು,
ಪತಾಕೆಯ ಮುಂದೆ ಹೇಳುವೆವು,
ಜೈ ಇಂಡಿಯಾ, ಜೈ ಇಂಡಿಯಾ,
ಜೈ ಇಂಡಿಯಾ, ಜೈ ಇಂಡಿಯಾ,
ಜೈ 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 ಇಂಡಿಯಾ,
ಜೈ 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 ಇಂಡಿಯಾ,
ಜಿಂದಾಬಾದ್ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್,
SDPI ಜಿಂದಾಬಾದ್,
SDPI ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್,
ಇಂಕಿಲಾಬ್ ಜಿಂದಾಬಾದ್,
ಇಂಕಿಲಾಬ್ ಜಿಂದಾಬಾದ್.
ಮೊತ್ತ ಮೊದಲ ಬಾರಿಗೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ Social Democratic Party of India Mangaluru ಉತ್ತರ ವಿಧಾನಸಭಾ ಕ್ಷೇತ್ರದ ಉಪಾಧ್ಯಕ್ಷರಾದಂತಹ ಸೈಫುಲ್ಲಾ ಎದುರುಪದವಿ ಇವರನ್ನ ಸ್ವಾಗತಿಸಿ, ಅದೇ ರೀತಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಅಡ್ಯಾರ್ ಬ್ಲಾಕ್ ಇದರ ಕಾರ್ಯದರ್ಶಿಯಾದಂತಹ ಇಕ್ಬಾಲ್ ಎದುರುಪದವಿ ಇವರನ್ನು ಕೂಡ ಸ್ವಾಗತಿಸಿ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂತಹ ಪಕ್ಷದ ಕಾರ್ಯಕರ್ತರು, ಹಿತೈಷಿಗಳು, ನಿಮ್ಮೆಲ್ಲರವನ್ನ ಆತ್ಮೀಯವಾಗಿ ಈ ಸಂದರ್ಭದಲ್ಲಿ ಸ್ವಾಗತಿಸಿ ಅಭಿನಂದನೆಯನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದಾರೆ. ಮೊತ್ತ ಮೊದಲ ಬಾರಿಗೆ ಹೇಳಬೇಕಾದಂಥ ವಿಚಾರ ಏನಂತ ಹೇಳಿದರೆ,
16 ವರ್ಷ ಕಳೆದು ಇವತ್ತು 17 ವರ್ಷಕ್ಕೆ ಕಾಲಿಡುವಂತಹ ಈ ಒಂದು ಸುದೀರ್ಘ ಸಂದರ್ಭದಲ್ಲಿ ಮೊತ್ತ ಮೊದಲಿಗೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಉದ್ಭವ ಹೇಗಾಯಿತು ಎನ್ನುವಂಥದ್ದನ್ನ ನಾವು ಇಲ್ಲಿ ಮೆಲುಕು ಹಾಕಬೇಕು. ಈ ಭಾರತ ದೇಶದಲ್ಲಿ ಬಂದಂತಹ ಅದೆಷ್ಟೋ ರಾಜಕೀಯ ಪಕ್ಷಗಳು ದಲಿತರ, ಮುಸಲ್ಮಾನರ, ಹಿಂದುಳಿದವರ, ಶೋಷಿತರ ಪರವಾಗಿ ನಿಲ್ಲದೆ ಅವರಿಗೆ ನಿರಂತರವಾಗಿ ಅನ್ಯಾಯವನ್ನ ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಮನಸೊತ್ತು ಬೇಸತ್ತು ಮಾನಸಿಕವಾಗಿ ಕುಗ್ಗಿ ಹಲವು ಚಿತ್ರಹಿಂಸೆಯನ್ನ ಅನುಭವಿಸಿ ಈ ದೇಶಕ್ಕೆ ಒಂದು ಪರ್ಯಾಯ ಪಕ್ಷ ಬೇಕು ಅಂತ ಹೇಳಿ ನಿರ್ಣಯಿಸಿದ ಸಂದರ್ಭದಲ್ಲಿ ಆಗಿರ್ತದೆ ಈ ದೇಶದಲ್ಲಿ Social Democratic Party of India ಉದ್ಭವವಾಗಿರುವಂಥದ್ದು. ಸಹೋದರರೇ, ನಮಗೆಲ್ಲರಿಗೂ ಗೊತ್ತಿದೆ, ಈ ದೇಶದಲ್ಲಿ, ಈ ಭಾರತ ದೇಶದಲ್ಲಿ ಬಹಳಷ್ಟು ಹಿಂಸಾಚಾರವಾಗಿ ನಡೀತಿರ್ತಕ್ಕಂತಹ ಈ ಒಂದು ಸರ್ಕಾರದ ನೆರಳಿನ ಅಡಿಯಲ್ಲಿ ಇವತ್ತು ನಾವು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಸಂಸ್ಥಾಪನಾ ದಿನವನ್ನ ನಾವು ಆಚರಿಸುವಂತಹ ಪರಿಸ್ಥಿತಿಯಲ್ಲಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಇನ್ನೂ ಕೂಡ ಎರಡು ಸ್ಲೋಗನ್, ಹಸಿವು ಮುಕ್ತ ಭಯ ಮುಕ್ತ ಎಂಬುವಂತಹ ಆ ಒಂದು ಸ್ಲೋಗನಿಗೆ ಬದ್ಧವಾಗಿ ಇವತ್ತು ಕೂಡ Social Democratic Party of India ನಿಂತಿದೆ. ಆದರೆ ಇವತ್ತು ಆ ಎರಡು ತತ್ವಗಳು ಅಪಾಯದಲ್ಲಿದೆ. ಈ ದೇಶದಲ್ಲಿರ್ತಕ್ಕಂತಹ ಒಂದು ವರ್ಗದವರ ಮನವೊಲಿಸಿ ಇನ್ನೊಂದು ವರ್ಗದವರಿಗೆ ಅನ್ಯಾಯ ಮಾಡುವಂತಹ ಈ ಒಂದು ಸಂದರ್ಭದಲ್ಲಿ ಇವತ್ತು ಅನೇಕ ದೌರ್ಜನ್ಯಗಳು ಮುಸಲ್ಮಾನರಿಗೆ ಆಗ್ತಾ ಇದೆ. ಯಾವ ರೀತಿ ಅಂತ ಹೇಳಿದರೆ, ಈಗಾಗಲೇ ನಾವು ಒಂದು ವಿಚಾರವನ್ನು ಹೇಳುವುದಾದರೆ ವಕ್ಫಿನ ವಿಚಾರದಲ್ಲಾಗಿರ್ಬೋದು, ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ತಂದ ನಂತರ ಅದಕ್ಕೆ ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾ ಇದೆ. ಮುಸಲ್ಮಾನ ಪೂರ್ವಜರು ಈ ಸಮುದಾಯಕ್ಕಾಗಿ ಅಲ್ಲಾಹನ ಹೆಸರಿನಲ್ಲಿ ವಕ್ಫ್ ಮಾಡಿಟ್ಟಂತಹ ಆಸ್ತಿಯನ್ನ ಕಬಳಿಸುವ ಸಲುವಾಗಿ ಇವತ್ತು ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಗಂಡದೆಯ ಕಾರ್ಯಕರ್ತರು ತಮ್ಮಲ್ಲಿ ಒಂದು ಹೇಳಿಕೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅದೇನಂತ ಹೇಳಿದ್ರೆ, ಈ ತರ ಜನವಿರೋಧಿ ಕಾಯ್ದೆಯಾಗಿರ್ಲಿ, ಈ ತರ ಹೇಳಿಕೆಯಾಗಿರ್ಲಿ, ಈ ತರ ಒಂದು ವರ್ಗದವರ ಮನವೊಲಿಸುವಂತಹ ಕಾಯ್ದೆಯನ್ನ ನೀವು ತರುವುದರ ಮುಖೇನ ಮುಸಲ್ಮಾನ ಸಮುದಾಯವನ್ನ ನೀವು ಎದುರಿಸ್ತೇವೆ ಅಂತ ಹೇಳಿ ನೀವು ಅನ್ಕೊಂಡಿದ್ರೆ, ನಮಗೆ ನಿಮ್ಮ ಹತ್ರ ಹೇಳಲಿಕ್ಕಿರುವಂತೂ ಈ ಸಮುದಾಯ ಫಿರೌನಿನ ಷಡ್ಯಂತ್ರಕ್ಕೂ ಮಣಿಯದಂತಹ ಸಮುದಾಯ, ಅಬುಜಹಲನ ಷಡ್ಯಂತ್ರಕ್ಕೂ ಮಣಿಯದಂತಹ ಸಮುದಾಯ. ಇನ್ನು ನಿಮ್ಮಂತ ಕ್ರಿಮಿ ಕೀಟಗಳ ಷಡ್ಯಂತ್ರಕ್ಕೆ ಬಗ್ಗಲು ನಾವು ಬ್ರಿಟಿಷರ ಬೂಟ್ ನೆಕ್ಕಿದವನ ಸಂತತಿಗಳಲ್ಲ. ಬದಲಾಗಿ ಈ ದೇಶಕ್ಕಾಗಿ ತನ್ನ ಮಕ್ಕಳನ್ನೇ ಮುಡಿಪಾಗಿಟ್ಟಂತಹ ಶಹೀದೇ ಮಿಲ್ಲತ್ ಟಿಪ್ಪು ಸುಲ್ತಾನ್ ರಲಿಯಲ್ಲಾಹು ತಾಲಾ ಅನ್ಹುವಿನ ಅನುಯಾಯಿಗಳು ನಾವು. ನಮಗೆ ಗೊತ್ತಿದೆ, ನಮಗೆ ಜನ್ಮ ಕೊಟ್ಟಂತಹ ಈ ಭಾರತಾಂಬೆಯನ್ನ ಯಾವ ರೀತಿ ನೋಡ್ಬೇಕು, ಈ ದೇಶವನ್ನ ಯಾವ ರೀತಿ ಪ್ರೀತಿಸ್ಬೇಕು, ಈ ದೇಶದ ಸುಭದ್ರತೆಗೆ ದುಡಿಯುವಂತಹ ಒಂದು ಪಕ್ಷ ಇದೆ ಅಂತ ಹೇಳಿದ್ರೆ, ಭ್ರಷ್ಟಾಚಾರ ರಹಿತವಾಗಿ ಪಕ್ಷವಾಗಿ, ಜನಗಳ ಕಂಗೊಳಿಸ್ತಿರ್ತಕ್ಕಂತಹ ಪಕ್ಷವಾಗಿ ಒಂದು ಪಕ್ಷ ಇದೆ ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ Social Democratic Party of India ಮಾತ್ರ ಎಂಬುವಂತಹ ಹೇಳಿಕೆಯನ್ನ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದೆ. ಅದೇ ರೀತಿ ನಾವು ಈ ತಾರತಮ್ಯ ನೀತಿಯನ್ನ ಕಂಡುಕೊಳ್ಳುವುದಾದ್ರೆ, ಇಲ್ಲಿ ನಡೆದಂತಹ ಅಶ್ರಫಿನ ಕೊಲೆ ಪ್ರಕರಣ ಆಗಿರ್ಬೋದು, ಕೇವಲ ಒಬ್ಬ ಮುಸಲ್ಮಾನ ಎಂಬುವಂತಹ ಕಾರಣಕ್ಕಾಗಿ ನೀರು ಕೇಳಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಅವನನ್ನ 50 ಜನ ಸೇರಿ ಒದ್ದು, ಬಾಯಿಗೆ ಮಣ್ಣು ಹಾಕಿ, ವಿಕೆಟಿನಲ್ಲಿ ದಾಳಿ ಮಾಡಿ, ಮರ್ಮಾಂಗಕ್ಕೆ ಒದ್ದು ಅಮಾನುಷ್ಯ ಕೃತ್ಯವಾಗಿ ಹತ್ಯೆ ಮಾಡಿರುವಂಥದ್ದು ಇದೆಲ್ಲೋ UP, ಬಿಹಾರದಲ್ಲಿ ನಡೆದಂತಹ ಘಟನೆಗಳಲ್ಲ ಸಹೋದರರೇ. ಇದು ನಡೆದಿರುವುದು ನಮ್ಮ ಕುಡುಪು ಎಂಬ ಪ್ರದೇಶದಲ್ಲಿ. ಇಂತಹ ಒಂದು ಕೇಸಿನಲ್ಲಿ ಅವರನ್ನ ಒಂದು 22 ಮಂದಿಯನ್ನ ಅರೆಸ್ಟ್ ಮಾಡಿದಂತಹ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಕಮಿಷನರ್ ಅವರು ಹೇಳ್ತಾರೆ, 15 ವರ್ಷಗಳ ಕಾಲ ಬೇಲ್ ಸಿಗ್ಲಿಕ್ಕೆ ಕಷ್ಟ ಈ ತರ ಒಂದು ಗುಂಪು ಹತ್ಯೆ ಪ್ರಕರಣದಲ್ಲಿ ಅಂತ ಹೇಳಿ. ತದನಂತರ ಈಗಾಗಲೇ ನಾಲ್ಕು ಜನರಿಗೆ ಬೇಲಾಗಿ ಅವರು ನಮ್ಮ ಸರೌಂಡಿನಲ್ಲಿ ಸುತ್ತುತ್ತಾ ಇದ್ದಾರೆ. ಇದು ನಮ್ಮ ದೇಶದ ವಿಪರ್ಯಾಸ. ಆ ಕೃತ್ಯೆಯಲ್ಲಿ ಆರೋಪಿಯಾದಂತಹ ಒಬ್ಬ ಮುಖ್ಯ ಆರೋಪಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಬಂಧಿಸದಿರುವಂಥದ್ದು ಬಹಳ ವಿಪರ್ಯಾಸ. ಈಗ ಬಂದಿರತಕ್ಕಂತಹ ಕಮಿಷನರ್ ಅವರ ಮೇಲೆ ನಮಗೆ ತುಂಬಾ ಅಪಾರವಾದಂತಹ ಗೌರವವಿದೆ, ನಂಬಿಕೆ ಇದೆ. ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಒಂದು ಆಗ್ರಹ ಏನಂತ ಹೇಳಿದ್ರೆ, ಈ ಮಣ್ಣಿನಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಸೌಹಾರ್ದತೆ ನೆಲೆಯೂರಬೇಕಾದ್ರೆ, ಸರ್, ದಯವಿಟ್ಟು ಅಲ್ಲಿ ಯಾರೆಲ್ಲ ಭಾಗಿಯಾಗಿದ್ದೀರಿ ಅವರನ್ನ ನೀವು ಬಂಧಿಸಿ ಈ ಸಮುದಾಯಕ್ಕೆ ನ್ಯಾಯವನ್ನು ನೀವು ಒದಗಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಮ ಹತ್ರ ಕೇಳ್ತಾ ಇದ್ದೇವೆ. ಈ ದೇಶವನ್ನ ವಿಭಜಿಸಲಿಕ್ಕೆ ಹಲವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇವರಿಗೆ ನಾವು ಸೌಹಾರ್ದತೆಯಲ್ಲಿ ಇರುವಂತದ್ದು ಯಾರಿಗೂ ಕೂಡ ಇಷ್ಟ ಇಲ್ಲ. ಹಿಂದೂ ಮುಸಲ್ಮಾನರು ಸಹಬಾಳ್ವೆಯಿಂದ ಬದುಕ್ತಿರ್ತಕ್ಕಂತಹ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಅದನ್ನ ವಿಚ್ಛೇದನ ಮಾಡಲಿಕ್ಕೆ ಪ್ರಚೋದನಕಾರಿಯಾದಂತಹ ಭಾಷಣವನ್ನ ಮಾಡಿ ಯುವಕರ ಮನಸ್ಸಿನಲ್ಲಿ ಕೋಮು ವಿಷ ಬೀಜವನ್ನು ಬಿತ್ತಿ ಎಷ್ಟೋ ಸಾಮರಸ್ಯಕ್ಕೆ ಧಕ್ಕೆ ತರುವಂತಹ ಸನ್ನಿವೇಶಗಳು ಬಹಳಷ್ಟು ಆಗಿದೆ. ಮತ್ತೊಂದು ಸಲ ಪೊಲೀಸ್ ಇಲಾಖೆ ಹತ್ರ ನಮ್ಮದೊಂದು ಮನವಿ ಏನಂತ ಹೇಳಿದ್ರೆ, ಖಂಡಿತವಾಗಿಯೂ ಯಾರು ಪ್ರಚೋದನಕಾರಿಯಾದಂತಹ ಭಾಷಣವನ್ನ ಮಾಡ್ತಾರೆ ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾದಂತಹ ಕ್ರಮವನ್ನ ಕೈಗೊಳಿಸಿ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಮರಸ್ಯದ ಒಂದು ನಿಲುವನ್ನ ಹಾಕಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಕೇಳ್ತಾ ಇದೆ. ಬಹುತೇಕ ನಮಗೆ ಗೊತ್ತಿದೆ, ಈ ದೇಶವನ್ನ ಬಹಳಷ್ಟು ಜನರು ಆಳಿದ್ದಾರೆ. 600 ವರ್ಷಗಳ ಕಾಲ ಆಳಿದಂತಹ ಮೊಘಲರಿಂದ ಈ ದೇಶವನ್ನ ಮುಸಲ್ಮಾನ ರಾಷ್ಟ್ರವನ್ನಾಗಿ ಮಾಡಲಿಕ್ಕೆ ಆಗಲಿಲ್ಲ. ಬ್ರಿಟಿಷರಿಂದ ಈ ದೇಶವನ್ನ ಕ್ರೈಸ್ತ ಮಾಡಲಿಕ್ಕೆ ಆಗಲಿಲ್ಲ. ಡಚ್ಚರು, ಫ್ರೆಂಚರು, ಪೋರ್ಚುಗೀಸರು, ಹೊಯ್ಸಳರಿಂದ ಈ ದೇಶವನ್ನ ಹಿಂದೂ ರಾಷ್ಟ್ರ ಮಾಡಲಿಕ್ಕೆ ಆಗಲಿಲ್ಲ. ಇದು ಈ ದೇಶಕ್ಕಿರುವಂತಹ ತಾಕತ್ತು. ವಿವಿಧತೆಯಲ್ಲಿ ಏಕತೆಯನ್ನು ಸಾರಿದಂತಹ ಭಾರತ ದೇಶ ಇದು, ಪ್ರಜಾಪ್ರಭುತ್ವ ಸುವ್ಯವಸ್ಥೆಯಲ್ಲಿ ಅಡಗಿದಂತಹ ದೇಶ. ಈ ದೇಶದಲ್ಲಿ ನಾವು ಕೇವಲ ಒಂದು ವರ್ಗೀಯ ದೇಶವನ್ನಾಗಿ ಮಾಡಲಿಕ್ಕೆ ಈ ದೇಶವನ್ನು ಸಾಧ್ಯವಿಲ್ಲ. ಈ ದೇಶದಲ್ಲಿ ಇರ್ತಕ್ಕಂತಹ ಮುಸಲ್ಮಾನರು, ಹಿಂದೂಗಳು, ಕ್ರೈಸ್ತರು ಇವೆಲ್ಲರೂ ಕೂಡ ಭಾರತೀಯರು ಎಂಬುದನ್ನ ನಾವು ಮನದಟ್ಟು ಮಾಡಿ ನಮ್ಮ ಜೀವನವನ್ನ ಮುಂದೆ ಸಾಗಿಸುವಂತಹ ವಿಚಾರವನ್ನ ನಾವು ಕೈಗೊಳ್ಳಬೇಕು. ಮತ್ತೊಂದು ವಿಚಾರ ಈ ಸಂದರ್ಭದಲ್ಲಿ ಹೇಳಲೇಬೇಕು. ಇವತ್ತು ನಾವು 16 ವರ್ಷ ಕಳೆದು ಇವತ್ತು ಜೂನ್ 21, 2009ರಲ್ಲಿ Social Democratic Party of India ಜನ್ಮ ತಾಳಿತು. ಆದರೆ ಇವತ್ತು ನಮ್ಮ ರಾಷ್ಟ್ರಾಧ್ಯಕ್ಷರು MK ಫೈಜಿಯವರು ಜೈಲಿನಲ್ಲಿದ್ದಾರೆ. ಕಾರಣ ಯಾವುದೇ ಅಪರಾಧ ಮಾಡಿದ ಕಾರಣಕ್ಕಾಗಿ ಅಲ್ಲ, ಸತ್ಯವನ್ನ ಹೇಳುವಂತ ಧೈರ್ಯ ಮಾಡಿದ ಕಾರಣ ಈ ದೇಶದಲ್ಲಿ ಆಗ್ತಿರ್ತಕ್ಕಂಥ ಅನ್ಯಾಯವನ್ನ ಪ್ರಶ್ನಿಸಿದಂತಹ ಕಾರಣ, ಈ ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಆಕ್ರಮಣವನ್ನ ಬಿಡಿಸಿ ಹೇಳಿದ ಕಾರಣ ಇವತ್ತು ನಮ್ಮ ರಾಷ್ಟ್ರಾಧ್ಯಕ್ಷರು MK Faizi Tihar ಜೈಲಿನಲ್ಲಿ ಕಳೆಯುವಂತಹ ಸಂದರ್ಭದಲ್ಲಿ ನಾವು ನಿಮ್ಮ ಹತ್ರ ಹೇಳಲಿಕ್ಕಿರುವಂಥದ್ದು, ನಮ್ಮ ನಾಯಕರ ಬಂಧನದಿಂದ ನಮ್ಮ ಎದೆಯಲ್ಲಿ ಆಗ್ತಿರ್ತಕ್ಕಂಥ ಬೆಂಕಿಯನ್ನ ನೀವು ಆರಿಸ್ತೇವೆ ಅಂತ ಹೇಳಿ ನೀವು ಅನ್ಕೊಂಡಿದ್ರೆ, ನಮಗೆ ನಿಮ್ಮ ಹತ್ರ ಹೇಳಲಿಕ್ಕಿರುವಂಥದ್ದು, ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಡೆಯ ಕ್ಯಾಡರ್ ಇರುವವರೆಗೂ ಇದು ನಿಮ್ಮಿಂದ ಸಾಧ್ಯವಿಲ್ಲ. ನಾವು ಈ ಹೋರಾಟ ರಂಗಕ್ಕೆ ಇಳಿದಾಗಿದೆ. ಖಂಡಿತವಾಗಿಯೂ ಹಸಿವು ಮುಕ್ತ, ಭಯ ಮುಕ್ತ ಸ್ವಾತಂತ್ರ್ಯವನ್ನ ಈ ಜನರಿಗೆ ತಲುಪಿಸುವುದು ನಮ್ಮ ಜವಾಬ್ದಾರಿಯಾಗಿದೆ. ಮುಸಲ್ಮಾನ ಸಮುದಾಯಕ್ಕೆ ಆಗ್ಲಿ, ಅಲ್ಪಸಂಖ್ಯಾತರೇ ಆಗ್ಲಿ, ಹಿಂದುಳಿದವರಿಗೆ ಆಗ್ಲಿ, ಶೋಷಿತರಿಗೆ ಆಗ್ಲಿ, ಅವರಿಗೆ ನ್ಯಾಯ ದೊರಕಿಸಿಕೊಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಈ ದೇಶದ ಸುಭದ್ರಕ್ಕೆ ದುಡಿಯುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆದುದರಿಂದ ಈ ತರ ಅನ್ಯಾಯಕ್ಕೆ ಒಳಗಾಗದೆ ಒಂದು ನಾಯಕರನ್ನ ಬಂಧಿಸಿರುವಂತದ್ದು ಇದು Social Democratic Party of India ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದೆ. ಯಾವ ಕಾರಣಕ್ಕಾಗಿ ಅರೆಸ್ಟ್ ಮಾಡ್ತೀರಿ ನೀವು? ಅವರು ಮಾಡಿದಂತಹ ಅಪರಾಧಗಳೇನು? ನಿಮ್ಮ ಹತ್ರ ಆನ್ಸರ್ ಇಲ್ಲ. ನಾವು ಕೇಳಿದಂತಹ ಪ್ರಶ್ನೆಗೆ ನಿಮ್ಮ ಹತ್ರ ಕೊಡ್ಲಿಕ್ಕೆ ಆನ್ಸರ್ ಇಲ್ಲ. ನಮಗೆ ಗೊತ್ತಿದೆ, ಈ ದೇಶದ ಕಾನೂನು ಸುವ್ಯವಸ್ಥೆಯನ್ನ ಯಾರು ಪ್ರಶ್ನೆಯನ್ನ ಮಾಡ್ತಾರೆ, ಈ ದೇಶದಲ್ಲಿ ಆಗ್ತಿರ್ತಕ್ಕಂತಹ ಅನೈತಿಕ ಚಟುವಟಿಕೆಯನ್ನ ಯಾರು ಪ್ರಶ್ನೆಯನ್ನ ಮಾಡ್ತಾರೆ, ಅವರೆಲ್ಲರನ್ನ ನೀವು ಮೌನವಾಗಿಸ್ತೀರಿ ಎಂಬುವಂಥದ್ದು ನಮಗೆ ಗೊತ್ತಿದೆ. ಇಷ್ಟೆಲ್ಲ ಆದ್ರೂ ಕೂಡ ನಮ್ಮ ದೇಶದ ಗೋಧಿ ಮೀಡಿಯಾ ಯಾವುದೇ ಒಂದು ಸ್ಪಂದನೆಯನ್ನ ನೀಡ್ತಾ ಇಲ್ಲ. ಇದು ಈ ದೇಶದ ವಿಪರ್ಯಾಸ ಖಂಡಿತವಾಗಿಯೂ. ಅದೇ ರೀತಿ ಮತ್ತೊಂದು ಅಲ್ಪಸಂಖ್ಯಾತರ ಕೊಲೆಯಾಗ್ತದೆ, ಅಬ್ದುಲ್ ರೆಹಮಾನ್ ಎಂಬುವಂತಹ ಯುವಕನು. ಎಷ್ಟು ಈ ಕೋಮು ದ್ವೇಷ ಭಾಷಣ ಎಷ್ಟು ಪರಿಣಾಮಕಾರಿಯಾಗಿದೆ ಅಂತ ಹೇಳಿದ್ರೆ, ಒಟ್ಟಿಗೆ ಇರ್ತಕ್ಕಂತಹ ಸಹೋದರನನ್ನ ಹೊಯ್ಗೆ ತರಿಸಿ ಅಮಾನುಷ್ಯವಾಗಿ ಕೊಚ್ಚಿಕೊಂದಂತಹ ಆ ಒಂದು ಘಟನೆ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದು ಹೋಯಿತು. ಈಗ ಅವರ ಕುಟುಂಬದ ಬಗ್ಗೆ ಯಾರಿದ್ದಾರೆ? ಆ ಪಾಪ ತಾಯಿಯ ಕಣ್ಣೀರು, ತಂದೆಯ ಕಣ್ಣೀರು, ಸಹೋದರರ ಕಣ್ಣೀರು, ಮಡದಿ ಮಕ್ಕಳ ಕಣ್ಣೀರನ್ನು ಒಮ್ಮೆ ಊಹಿಸಿ ನೋಡಿ. ಯಾವ ರೀತಿ ಅಮಾನುಷ್ಯವಾಗಿ ಕೃತ್ಯವನ್ನು ಮಾಡಿದ್ದೀರಿ. ಪಾಪ ಮನಸ್ಸು ನಿಮಗೆ ಏನು ಮಾಡಿತು?
ಯಾವ ರೀತಿ ಕೃತ್ಯವನ್ನು ನೀವು ಮಾಡಿದ್ದೀರಿ? ನಿಮ್ಮ ಮನಸ್ಸಿಗೆ ಬಿತ್ತಂತ ವಿಷ ಬೀಜ ನಿಮ್ಮನ್ನ ಈಗ ಅರೆಸ್ಟ್ ಮಾಡಿರ್ಬೋದು. ಆದ್ರೆ ನಿಮ್ಮ ಹಿಂದೆ ಇರ್ತಕ್ಕಂತಹ ಆ ಒಂದು ಸೋ ಕಾಲ್ಡ್ ಬ್ರೈನ್ ಏನಿದೆ, ಖಂಡಿತವಾಗಿ ಅವರನ್ನು ಕೂಡ ಅರೆಸ್ಟ್ ಮಾಡಬೇಕು. ಅಶ್ರಾಫಿನ ಕೊಲೆ ಆಗಿರ್ಬಹುದು, ರೆಹಮಾನ್ನ ಕೊಲೆ ಆಗಿರ್ಬಹುದು, ಈ ಎರಡು ಕೊಲೆಯ ತನಿಖೆಯನ್ನ ಎನ್ಐಎಗೆ ನೀಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ Social Democratic Party of India ಆಗ್ರಹವನ್ನ ಮಾಡ್ತಾ ಇದೆ. ಈ 16 ವರ್ಷ ಕಳೆದು 17ನೇ ವರ್ಷದ ಸಂದರ್ಭದಲ್ಲಿ ನಿಮ್ಮೆಲ್ಲರ ಹತ್ರ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದೆ. ZP ಚುನಾವಣೆ ಆಗಿರ್ಬಹುದು, TP ಚುನಾವಣೆ ಆಗಿರ್ಬಹುದು, ಕಾರ್ಪೊರೇಷನ್ ಚುನಾವಣೆ ಆಗಿರ್ಬಹುದು, ಇದೇನು ಇನ್ನು ಕೆಲವೇ ಕ್ಷಣಗಳಲ್ಲಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ನಿಮ್ಮ ಮತವನ್ನ ಹಾಕುವುದಾದ್ರೆ, ಇಲ್ಲಿ ನೆರೆದಿರ್ತಕ್ಕಂಥ ಜನಸ್ತೋಮದ ಹತ್ರ ನನಗೆ ಹೇಳಲಿಕ್ಕಿರುವಂಥದ್ದು, ಈ ಮುಸಲ್ಮಾನ ಹಿಂದುಳಿದ ಶೋಷಿತ ವರ್ಗದವರಿಗೆ ಹಸಿವು ಮುಕ್ತ, ಭಯ ಮುಕ್ತ ಸ್ವಾತಂತ್ರ್ಯವನ್ನ ತಂದು Social Democratic Party of India ಕೊಡುತ್ತದೆ ಎಂಬುವಂತ ಹೇಳಿಕೆಯನ್ನ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದೆ. ಕಡೆಯದಾಗಿ ಘೋಷಣೆಯನ್ನು ಕೂಗುವುದರ ಮೂಲಕ ನನ್ನ ಮಾತಿಗೆ ವಿರಾಮವನ್ನ ಹಾಕ್ತಾ ಇದೆ. ಜಿಂದಾಬಾದ್, ಜಿಂದಾಬಾದ್, SDPI ಜಿಂದಾಬಾದ್,
SDPI ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
SDPI ಜಿಂದಾಬಾದ್,
SDPI ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್,
ಇನ್ಕಿಲಾಬ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
ಪ್ರಜಾಪ್ರಭುತ್ವ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
ಸಂವಿಧಾನ ಜಿಂದಾಬಾದ್,
ಸಂವಿಧಾನ ಜಿಂದಾಬಾದ್.
ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಇಂಡಿಯಾ, ಜೈ SDPI.
Social Democratic Party of India Moodushedde ಗ್ರಾಮ ಸಮಿತಿ ವತಿಯಿಂದ ನಡೆದಂತಹ ಧ್ವಜಾರೋಹಣ ಕಾರ್ಯಕ್ರಮದ ಅತಿಥಿ ಭಾಷಣ ಮಾಡಿದಂತಹ ಆಕೀಬ್ ವಾಮಂಜೂರು ಇವರಿಗೆ ಧನ್ಯವಾದಗಳು. ಅದೇ ರೀತಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಇಕ್ಬಾಲ್ ವಾಮಂಜೂರು, ಕಾರ್ಯದರ್ಶಿಗಳು ಅಡ್ಯಾರ್ ಬ್ಲಾಕ್, ಇವರಿಗೂ ಧನ್ಯವಾದಗಳು. ಅದೇ ರೀತಿ ಇನ್ನೊಬ್ಬರು ಅತಿಥಿ ಸೈಫುಲ್ಲಾ ವಾಮಂಜೂರು, ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಉಪಾಧ್ಯಕ್ಷರು, ಇವರಿಗೂ ಧನ್ಯವಾದಗಳು. ಅದೇ ರೀತಿ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಕಾರ್ಯಕರ್ತರಿಗೂ ಪಕ್ಷದ ಹಿತೈಷಿಗಳಿಗೂ ಧನ್ಯವಾದಗಳು. ಅದೇ ರೀತಿ ಭದ್ರತೆಯನ್ನು ಒದಗಿಸಿದಂಥ ಕಾವೂರು ಪೊಲೀಸ್ ಠಾಣೆಯ ಪೊಲೀಸ್ ಸಿಬ್ಬಂದಿಗಳಿಗೂ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಎಲ್ಲರಿಗೂ ಧನ್ಯವಾದಗಳು.